ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಾವು ಬೇಸಿಗೆ ರಜಾ ಅವಧಿಯಲ್ಲಿ ಮಾಡಿರುವ ವಿಜ್ಞಾನದ ಮಾದರಿ ಇದಾಗಿದೆ. ಇದರ ಹೆಸರು ಸ್ಮಾರ್ಟ್ 3 in 1 car. ಇದು ಮೂರು ಕಾನ್ಸೆಪ್ಟನ್ನು ಹೊಂದಿದೆ. ಮೊದಲಿಗೆ ಈ ನಡುವೆ ನಾವು ನೋಡ್ತಾ ಇದ್ವಿ, ತುಂಬ ಕಾರ್ಗಳು ಓಡಾಡ್ತಿವೆ. ಅದರಲ್ಲೂ ವಾಹನಗಳಲ್ಲಿ ಹೆಚ್ಚಾಗಿ ಕಾರ್ಗಳು ಓಡಾಡ್ತಿವೆ. ಈ ಕಾರ್ಗಳಿಂದ ಬಿಡುಗಡೆ ಆಗುವ carbon dioxide, carbon monoxide, methane ಇವೆಲ್ಲ ಗಾಳಿಯಲ್ಲಿ ಮಿಶ್ರಿತ ಆಗಿ CFC ಆಗುತ್ತೆ. ಈ CFC ಅಂದರೆ ಏನು ಅಂತಂದರೆ ಕ್ಲೋರೋ ಫ್ಲೋರೋ ಕಾರ್ಬನ್ ಅನಿಲ. ಇದರಿಂದ ಇದು ಬಿಡುಗಡೆ ಆಗೋದ್ರಿಂದ ಮತ್ತು ಅದು ಗಾಳಿಯಲ್ಲಿ ಮಿಶ್ರಿತವಾಗೋದ್ರಿಂದ ಆ ಗಾಳಿಯನ್ನು ನಾವು ಸೇವಿಸ್ತೀವಿ. ಆಗ ನಮಗೆ ಏನು ಗಾಳಿಯಲ್ಲಿ ಆ ಗಾಳಿನ ನಾವು ಸೇವಿಸೋದ್ರಿಂದ ನಮಗೆ ರೋಗ ಬರುತ್ತೆ. ಆಮೇಲೆ ಈ CFC carbon ಗಾಳಿಯಲ್ಲಿ ಮಿಶ್ರಿತವಾಗಿ ಓಝೋನ್ ಪದರ ಆಗುತ್ತೆ. ಮುಖ್ಯವಾಗಿ ಓಝೋನ್ ಪದರ ಹಾಳಾಗುತ್ತೆ ಈ CFC ಏನಾದರೂ ಬಿಡುಗಡೆ ಆದರೆ, ಈ ಗಾಳಿಯಲ್ಲಿ ಮಿಶ್ರಿತವಾದರೆ. ಮೊದಲಿಗೆ ಈ ವಾಯು ಮಾಲಿನ್ಯ ಅಂದರೆ, ಈಗ ವಾಯು ಮಾಲಿನ್ಯ ಬರಬಾರ್ದು ಅಂತಂದರೆ ಈ ಕಾರನ್ನ ನಾವು ಉಪಯೋಗಿಸ್ಬೇಕು. ಯಾಕಂದರೆ ಇವಾಗ ವಾಯು ಮಾಲಿನ್ಯ, ನಾವಿಲ್ಲಿ ಗಾಳಿಯಿಂದ ಮಾತ್ರ ನಾವಿಲ್ಲಿ ಜೀವಿಸ್ತಾ ಇದ್ದೀವಿ. ಆ ಗಾಳಿಯನ್ನು ನಾವು ಸೇವಿಸೋದ್ರಿಂದ ನಾವಿಲ್ಲಿ ಏನು ಉಸಿರಾಡ್ಕೊಂಡು ಚೆನ್ನಾಗಿದ್ದೀವಿ. ಓಝೋನ್ ಪದರ ಹೆಂಗೆ ಅಂದರೆ, ಸೂರ್ಯನ ಕಿರಣಗಳು ಓಝೋನ್ ಪದರದಲ್ಲಿ ಬಿದ್ದು ಮತ್ತೆ ನಂತರ ಭೂಮಿಗೆ ಬರುತ್ತೆ. ನಮ್ಮ ಭೂಮಿಯನ್ನು ಓಝೋನ್ ಪದರ ರಕ್ಷಿಸುತ್ತಿದೆ. ಮತ್ತು ಓಝೋನ್ ಪದರ ಏನಾದರೂ ಹಾಳಾದರೆ, ಈ CFC ಒಂದು ಅನಿಲದಿಂದ ಓಝೋನ್ ಪದರ ಏನಾದರೂ ಹಾಳಾದರೆ, ಆ ಓಝೋನ್ ಪದರ ಹಾಳಾಗಿ ಸೂರ್ಯನ ಕಿರಣಗಳು ನೇರವಾಗಿ ನಮ್ಮ ಭೂಮಿಗೆ ಬೀಳುತ್ತವೆ. ಆಗ ಭೂಮಿಯ ಮೇಲಿರುವ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು, ಮನುಷ್ಯರು ಸಹ. ಸೂರ್ಯನಿಂದ ಬರುವ ಅತಿ ನೇರಳಾತೀತ ಕಿರಣಗಳು ನಮ್ಮ ಭೂಮಿಗೆ ಬಿದ್ದು ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಗಿಡ ಮರಗಳಾಗಿರ್ಬೋದು ಹಾಳಾಗ್ತವೆ. ಆವಾಗ ನಾವು ಮನುಷ್ಯರು ಸಹ ಜೀವಿಸಕ್ಕಾಗಲ್ಲ. ಯಾಕಂದ್ರೆ ಗಿಡ ಮರಗಳಿಂದಲೇ ನಮಗೆ ನಾವಿಲ್ಲಿ ಜೀವಿಸ್ತಾ ಇದ್ದೀವಿ. ಗಿಡ ಮರಗಳೇ ಇಲ್ಲ ಅಂದ್ರೆ ನಾವು ಜೀವಿಸಕ್ಕಾಗ್ತಾ ಆಗಲ್ಲ. ಹಾಗಾಗಿ ಅದಕ್ಕೆಲ್ಲ ಪರಿಹಾರ ಏನಂದ್ರೆ ಈ ಸ್ಮಾರ್ಟ್ 3 in 1 car. ಯಾಕೆಂದ್ರೆ ಇದರಿಂದ ಒಂದು ಏನು ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಕಾರ್ಬನ್ ಮೊನಾಕ್ಸೈಡ್ ಆಗಿರ್ಬೋದು, ಈ ಥರ ಅನಿಲಗಳು ಏನು ಬಿಡುಗಡೆ ಆಗಲ್ಲ. ಮತ್ತು ಅದು ಬಿಡುಗಡೆ ಆಗಿಲ್ಲ ಅಂದರೆ ಓಝೋನ್ ಪದರನೂ ಸಮೇತ ಹಾಳಾಗಲ್ಲ. ಅದು ಹೆಂಗೆ ಅಂದರೆ, ಈ ಸೋಲಾರ್ ಪ್ಯಾನಲ್ ಏನು ನೋಡ್ತಿದ್ದೀರಾ, ಇದು ಏನಾದರೂ ಬಿಸಿಲಿಗೆ, ಬಿಸಿಲಿನ ಕಿರಣಗಳು ಇದ್ರ ಮೇಲೆ ಬಿದ್ದರೆ, ಇದೇನಾದರೂ ಬಿಸಿ ಆದರೆ, ಇದರಿಂದ ವೈರ್ ಕನೆಕ್ಷನ್ ಕೊಟ್ಟಿರುವಂಥ ಇದು ಕಾರ್ ಬ್ಯಾಟ್ರಿ ಅದು ಚಾರ್ಜ್ ಆಗುತ್ತೆ. ಅದು ಚಾರ್ಜ್ ಆದಾಗ ಇದು ಕಾರ್ ಸಮೇತ ಓಡುತ್ತೆ. ಮತ್ತು ಇದನ್ನ ಮೋಡ ಕವಿದ ವಾತಾವರಣ ಬರುತ್ತೆ, ಅವಾಗ ಬಿಸಿಲೇ ಇರಲ್ಲ. ಅವಾಗ ಹೆಂಗೆ ಅಂದರೆ, ನಾವು ಆಗಲೇ ಶೇಖರಿಸಿಟ್ಟಿರುವಂತಹ ಈ ಸೋಲಾರ್ ಪ್ಯಾನೆಲಲ್ಲಿ ಇರುವಂತಹ ಏನು ಬಿಸಿಲಿನ ಕಿರಣಗಳಾಗಿರ್ಬೋದು ಅಥವಾ ಬಿಸಿಲು, ಅದು ಬಿಸಿ ಶಾಖ ಚಾರ್ಜ್ ಆದರೆ ಬ್ಯಾಟ್ರಿ ಆಗಿರುತ್ತೆ, ಬ್ಯಾಟ್ರಿ ಚಾರ್ಜ್ ಆಗಿರುತ್ತೆ. ಆವಾಗ ಚಾರ್ಜ್ ಏನು ಸ್ವಿಚ್ ಆನ್ ಮಾಡಿದಾಗ ಆ ಕಾರು ಓಡೋಕ್ಕೆ ಸಮೇತ ಆಗುತ್ತೆ. ಮತ್ತೆ ಇದು ಮತ್ತೆ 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 ನಾವು ಉಪಯೋಗಿಸ್ಬೋದು. ಇದರಿಂದ ನಮಗೆ ವಾಯು ಮಾಲಿನ್ಯ ಆಗಿರ್ಬೋದು, ಓಝೋನ್ ಪದರ ಹಾಳಾಗೋದಾಗಿರ್ಬೋದು, ಎಂಥದ್ದು ಆಗಲ್ಲ. ಇದನ್ನ ನಾವು ಬಳಸೋದ್ರಿಂದ ನಮಗೆ ಒಳ್ಳೆಯದು ಅಂತ ನಾವು ಹೇಳ್ಬೋದು. ಇದು ನಮಗೆ ಪೂರಕವಾಗಿದೆ.
ಇದು ಸೌರಶಕ್ತಿಯು ಎಂದೂ ಮುಗಿದು ಹೋಗದ ಆಕಾರವಾಗಿದೆ. ಇದನ್ನು ನಾವು ಬಳಸೋದ್ರಿಂದ ಇಂಧನ ಸಮೇತ ಉಳಿಯುತ್ತದೆ, ನಮ್ಮ ಹಣ ಖರ್ಚಾಗುತ್ತದೆ ಮತ್ತು ಪರಿಸರ ಸಮೇತ ಹಾಳಾಗೋದಿಲ್ಲ. ಹೆಚ್ಚಾಗಿ ಇದರಿಂದ ನಾವು ಜೀವಿಸ್ಬೋದು ಅಂತ ನಾವು ಹೇಳ್ಬೋದು. ಆಗಲೇ ಇದರೊಳಗೆ ಏನು ಬಿಸಿಯನ್ನು ಶೇಖರಣೆ ಮಾಡಿ ಇಟ್ಟಿದ್ದೀವಿ. ಇದು ಬ್ಯಾಟ್ರಿ ಆಗಲೇ ಚಾರ್ಜ್ ಆಗಿದೆ. ಇದನ್ನು ನಾವು ಆನ್ ಮಾಡಿದ್ರೆ ಇವಾಗ ಹೋಗುತ್ತೆ. ಧನ್ಯವಾದಗಳು.